ರಾಜಸ್ಥಾನ್ ವಿರುದ್ಧ ಆರ್ಸಿಬಿ ಗೆದ್ದ ನಂತರ ಆರ್ಸಿಬಿ ಡೈರೆಕ್ಟಾಗಿ ಪ್ಲೇ ಆಫ್ಗೆ ಎಂಟ್ರಿ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್, CSK, SRH, KKR IPL ಟೂರ್ನಿಯಿಂದ ಹೊರಗೆ. ಇವತ್ತಿನ ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? ರಾಜಸ್ಥಾನ್ ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ತಂಡ ಹೋಮ್ ಪಂದ್ಯವನ್ನು ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ಬದಲಾವಣೆ ಆಗಿದೆ. ಆರ್ಸಿಬಿ ತಂಡ ಕಂಫರ್ಟಬಲ್ ಆಗಿ ಮೇಲ್ಗಡೆ ಕುತ್ಕೊಂಡಿದೆ ಗುರು. Number 1 GT, number 2 Delhi, number 3 ನಮ್ಮ ಆರ್ಸಿಬಿ. 9 ಮ್ಯಾಚಲ್ಲಿ ಆರನ್ನ ಗೆದ್ದು ಮೂರನ್ನ ಸೋತೋಗಿದ್ದೀವಿ. ನಮಗೆ ಇನ್ನೂ ಕೂಡ ಎಷ್ಟು ಮ್ಯಾಚ್ ಬಾಕಿ ಇದೆ ಹೇಳಿ? 5 ಮ್ಯಾಚ್ ಬಾಕಿ ಇದೆ. ಆರ್ಸಿಬಿ ತಂಡ 5ರಲ್ಲಿ 2 ಗೆದ್ದರೂ ಸಾಕು, ಆರ್ಸಿಬಿ ಪ್ಲೇ ಆಫ್ಗೆ ಎಂಟ್ರಿ ಖಚಿತ. ಹಂಗಾದರೆ ನಾವು ಒಂದು ಕಾಲ್ನ ಪ್ಲೇ ಆಫ್ಗೆ ಎತ್ತಿಕ್ಕಿದ್ದೀವಿ. ಮುಂಬೈ ಇಂಡಿಯನ್ಸ್, ಪಂಜಾಬ್ ನಂಬರ್ 5ಅಲ್ಲಿದ್ದಾರೆ, 6 LSG, 7 KKR, Rajasthan, SRH, CSK IPL ಟೂರ್ನಿಯಿಂದ almost ಹೊರಗೆ ಅಲ್ಲ, ಹೊರಗೆ. ಅವ್ರು ಏನೇ ಮಾಡಿದ್ರು, ಎಷ್ಟೇ ಗೆದ್ದರೂ ಕೂಡ ಕ್ವಾಲಿಫೈ ಆಗೋದಕ್ಕೆ ಆಗೋದಿಲ್ಲ. ಇನ್ನು 1ರಿಂದ 7 ತಂಡಗಳು ರೇಸಲ್ಲಿರುತ್ತೆ. KKR, LSG ಇನ್ನೊಂದು 2 ಮ್ಯಾಚ್ ಸೋತ್ರೆ ಅವರು ಕೂಡ ಹೊರಗೆ ಹೋಗಬೇಕಾಗುತ್ತೆ. ಆರ್ಸಿಬಿ ತಂಡ ನಂಬರ್ 1, ನಂಬರ್ 2 ಪೊಸಿಷನ್ನ ಫಿಲ್ ಮಾಡಬೇಕಾಗುತ್ತೆ. ಅಂದರೆ ಡೆಲ್ಲಿ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ಆ ಒಂದು ಪಂದ್ಯದಲ್ಲಿ ಸೋಲ್ಸಿದ್ರೆ ಆರ್ಸಿಬಿ ತಂಡಕ್ಕೆ ಒಂದು ಬೆಟರ್ ಆಪರ್ಚುನಿಟಿ ಇರುತ್ತೆ. ಆರ್ಸಿಬಿ ತಂಡ ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಇಲ್ಲಿಂದ ಆರ್ಸಿಬಿ ತಂಡದ play off flight take off ಆಗಿದೆ ಗುರು. ಹೇಜಲ್ವುಡ್ ಆರ್ಭಟದಿಂದ ಆರ್ಸಿಬಿ ತಂಡ ರಾಜಸ್ಥಾನ್ ವಿರುದ್ಧ ಗೆದ್ದಿದೆ. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 3 ಸ್ಥಾನ ಪಡೆದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.